ಅಬ್ಬಾ, ಅಂತೂ ಇಷ್ಟು ಹೊತ್ತು ಬೇಕಾಯಿತು ನಾವು ಬರುವುದಕ್ಕೆ.
ಆ.
ಏನು ಆ ಕಡೆ ಕಾದದ್ದು ಕಾದದ್ದು ಅಂದ್ರೆ ಸ್ವಲ್ಪವ.
ಹ್ಮ್.
ಈಗ ಮುಗೀತದೆ, ಈಗ ಮುಗಿಸ್ತಾರೆ, ಈಗ ಮುಗೀತದೆ, ಈಗ ಮುಗಿಸ್ತಾರೆ.
ಅ.
ಇಲ್ಲ, ಇವರು ಮುಗಿಸುವ ಲಕ್ಷಣವೇ ಕಾಣಿಸುವುದಿಲ್ಲ. ಅಲ್ಲದೆ ಇದ್ರೆ ಏನು ಮಾತು, ಏನಿವರ ಅಭಿನಯ!
ಹ್ಮ್.
ಆಹ್, ಹೆಂಡತಿ ಗಂಡನನ್ನು ಹೊಗಳುವುದು, ಗಂಡ ನಗುಮುಖದಿಂದ ಹೆಂಡತಿಯನ್ನು ಹೊಗಳುವುದು.
ಅ.
ನಿಜವಾಗಿ ಆದರ್ಶ ದಂಪತಿಗಳು ಅಂತ ಹೇಳಿದ್ರೆ ಇವರಿಬ್ರು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಏನೇ ಇದ್ದರೂ ಇನ್ನೂ ಇವರ ಮಾತನ್ನು ನಾನು ಕೇಳ್ತಾ ಸುಮ್ಮನೆ ಇದ್ದರೆ ನಮಗಿವತ್ತು ಪ್ರವೇಶಕ್ಕೆ ಅವಕಾಶ ಸಿಗುವುದಿಲ್ವೇನೋ ಅಂತ ಭಾವಿಸಿದೆ.
ಹ್ಮ್.
ಹಾಗಾಗಿ ಕೈ ಜಾರಿದೆ ಹರಿಯ ಕೈಯಿಂದ, ದೇಹಧಾರಿಯಾಗಿ ಬಂದಿದ್ದೇನೆ.
ಹ್ಮ್.
ನಾನು ಯಾರು ಅರ್ಥ ಆಯ್ತಾ?
ಹ್ಮ್.
<laughs> ಸುಲಭದಲ್ಲಿ ಗೊತ್ತಾಗುವುದಕ್ಕೆ ಸಾಧ್ಯ ಇಲ್ಲ.
ಅ.
ನಮ್ಮನ್ನೆಲ್ಲ ಈ ರೀತಿ ನೋಡುವುದು ಬಹಳ ಅಪರೂಪ.
ಹ್ಮ್.
ನಾನು ಈ ರೀತಿ ಬರುವುದೇ ಇಲ್ಲ. ತುಂಬಾ ಬೇಡಿಕೆ ಇದ್ರೆ, ಬಹಳ ಒತ್ತಾಯ ಇದ್ರೆ ಮಾತ್ರ ಹೀಗೆಲ್ಲ ಬರುವುದು ನಾನು. ಆ ಮಟ್ಟಿಗೆ ಈ ದಿವಸದಲ್ಲಿ ಏನೋ ಮಾಡಬೇಕು ಎನ್ನುವ ಉದ್ದೇಶದಿಂದಲೇ ದೇಹಧಾರಿಯಾಗಿ ಬಂದಿದ್ದೇನೆ.
ಹ್ಮ್.
ಹರಿಯ ಕೈಯಲ್ಲಿ ಯಾವಾಗಲೂ ಇರುವಂತಹ ಸುದರ್ಶನ ನಾನು. ಇವರ ಮಾತೆಲ್ಲ ನಿಲ್ಲಿಸಿದ್ದಾರೆ, ಸ್ವಲ್ಪ ನಾವೇ ಮಾತಾಡಿಸುವುದು ಒಳ್ಳೆಯದು. ನೋಡೋಣ. ಓ ಅಮ್ಮ, ನಮಸ್ಕಾರ ಅಮ್ಮ.
ಒಳ್ಳೇದು.
ಅಮ್ಮ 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 ಅಮ್ಮ, ನಿಮಗೆ ನಿಮಗೆ ನಿಮಗೆ
ಸುದರ್ಶನ, ನೀನಾ?
ಹೌದಮ್ಮ, ನಾನೇ ನಾನೇ.
ನಾನು ಯಾರೋ ಅಂತ ಭಾವಿಸಿಕೊಂಡದ್ದು.
ಕೆಲವು ಬಾರಿ ಹಾಗಾಗ್ತದೆ.
ಪಕ್ಕನೆ ನಿನ್ನ ಪರಿಚಯವೇ ಆಗುದಿಲ್ಲ ನೋಡು.
ಆಗುವುದಕ್ಕೆ ನನ್ನನ್ನು ಹೀಗೆ ನೋಡಿದ ಬಹಳ ಅಪರೂಪ ಅಲ್ವಾ, ಹಾಗಾಗಿ ಗೊತ್ತಾಗಲಿಲ್ಲ.
ಅದೇ ಅಲ್ಲ, ನೀನೆಂತದ್ದ ನಿನ್ನದೊಂದು ಹೊಸ ಕ್ರಮ.
ನಾನೇ ಸುದರ್ಶನ. ಏನಾಯ್ತಮ್ಮ?
ಹೋದಲ್ಲೆಲ್ಲ ಒಂದೊಂದು ಕ್ರಮ, ಇಲ್ಲಿಗೆ ಮಾತ್ರವ?
ಅಲ್ಲಲ್ಲ, ಕ್ರಮ ತಪ್ಪಿತ ಈಗ?
ತಪ್ಪದಲ್ಲದೆ ಮತ್ತೇನು?
ಯಾವುದು ತಪ್ಪಿದ್ದು?
ನೀನು ನಮಸ್ಕಾರ ಮಾಡ್ಬೇಕಾದದ್ದು ಯಾರಿಗೆ?
ಯಾರಿಗೆ?
ಯಾರಿಗೆ ಕೇಳಿದ್ರೆ ದೇವರಿಗೆ.
ಹಾ, ಅವರೀಗ. ಹೌದಪ್ಪ, ನಾನು ಇವತ್ತು ಅವ್ರಿಗೆ ನಮಸ್ಕಾರ ಮಾಡಲಿಲ್ಲ.
ಹಾ, ನನಗೆ ಯಾಕೆ ಮಾಡಿದೆ?
ಬಂದವ ನಿಮಗೆ ನಮಸ್ಕಾರ ಮಾಡಿದೆ ಯಾಕೆ ಗೊತ್ತಾ? ಅವರಿಗೆ ಯಾವಾಗಲೂ ನಮಸ್ಕಾರ ಮಾಡ್ತಾ ಇದ್ದದ್ದೇ ಅಮ್ಮ.
ಈಗ
ನಾವು ಹೊಸದಾಗಿ ನಮಸ್ಕಾರ ಮಾಡುವುದಲ್ಲ,
ಈಗ ಯಾವಾಗ್ಲೂ ನಮಸ್ಕಾರ ಮಾಡ್ತಿರುವವರು ಲೆಕ್ಕಕ್ಕೆ ಇಲ್ವ ಹಾಗಾದ್ರೆ?
ಲೆಕ್ಕಕ್ಕಿಲ್ಲ ಅಂತಲ್ಲ. ಆ ದಿವಸ ನಮ್ಮ ಕಾರ್ಯ ಯಾರಲ್ಲಿ, ಆ ವಿಷಯದಲ್ಲಿ ನಾವು ಮುಂದುವರಿಯುವುದು.
ಅಂದ್ರೆ ನಿನಗೆ ಯಾರಲ್ಲಿ ಕಾರ್ಯ ಉಂಟು ಅವ್ರಿಗೆ ಮಾತ್ರ ನಮಸ್ಕಾರ ಕೊಡುವುದು.
ಅಂದ್ರೆ ನನಗೆ ದೇವರಲ್ಲಿ ಇವತ್ತೇನು ಕೆಲಸ ಇಲ್ಲ.
ಪಡ್ಕೊಳ್ಳೋರೆಲ್ಲ ಸ್ವಲ್ಪ ಯೋಚನೆ ಮಾಡಿ, ನಮಸ್ಕಾರ ಕೊಡುವುದು ಕೆಲಸ ಇದ್ರೆ ಮಾತ್ರ.
ಏನು ಹಾಗಲ್ಲ, ಅಂದ್ರೆ ಈಗ ಉದ್ದೇಶಪಟ್ಟು ನಾನು ನಿಮಗೆ ನಮಸ್ಕಾರ ಕೊಟ್ಟೆ ಯಾಕೆ ಗೊತ್ತಾ?
ಮತ್ತೆ ಯಾಕೆ?
ನಮ್ಮ ನಮಸ್ಕಾರ ಇಲ್ಲಿಯವರೆಗೆ ಕೊಡ್ತಾ ಇದ್ದದ್ದು ಅಪ್ಪನಿಗೆ, ಹರಿಗೆ, ಅಮ್ಮನಿಗೆ.
ಹ, ಇವ ಇವತ್ತು ಏನು ಮಗನೇ, ಒಳ್ಳೇದಾಗ್ಲಿ ಹೇಳು.
ಒಂದು ಮಾತಮ್ಮ, ನಿಮ್ಮಲ್ಲಿ ಒಂದು ಮಾತಾಡಬೇಕು ಅಂತ ಹೇಳ.
ಏನಪ್ಪ ಅದು?
ಲಾಲಿಪುದೆಲೆ ತಾಯೇ ಎನ್ನರಿಕೆಯ ನೊಂದ ಲಾಲಿಪುದೆಲೆ ತಾಯೇ, ಲಾಲಿಪುದೆಲೆ ತಾಯೇ, ಎನ್ನರಿಕೆಯ ನೊಂದ. ಲಾಲಿಪುದೆಲೆ ತಾಯೇ, ಲಾಲಿಪುದೆಲೆ ತಾಯೇ, ಲಾಲಿಪುದೆಲೆ ತಾಯೇ, ಎನ್ನರಿಕೆಯ ನೊಂದ ಲಕ್ಷ್ಮೀ ದೇವಿ. ಲಾಲಿಪುದೆಲೆ ತಾಯೇ, ಲಾಲಿಪುದೆಲೆ ತಾಯೇ, ಎನ್ನರಿಕೆಯ ನೊಂದ, ಎನ್ನರಿಕೆಯ ನೊಂದ ಲಕ್ಷ್ಮೀ ದೇವಿ.
ಹೌದಮ್ಮ.
ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಗಜವು, ನಿಮ್ಮ ಲೋಲನ, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಗಜವು ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಪೊಗಳುತ್ತಲಿರುವುದು ಸಗಜವು ಲಕ್ಷ್ಮೀ ದೇವಿ. ಆ ಆ ಸಾರಸನಾಭನ ಮೂರು ಲೋಕದಿ ಬಲು, ಸಾರಸನಾಭನ ಮೂರು ಲೋಕದಿ ಬಲು ಲಕ್ಷ್ಮೀ ದೇವಿ. ಎಲ್ಲ ಆರಾಧಿಸುತ್ತ ಮನ್ನಣೆಗಳ ನೀವರು, ಎಲ್ಲರ ಆರಾಧಿಸುತ್ತ ಆರಾಧಿಸುತ್ತ ಮನ್ನಣೆಗಳ ಈವರು ಲಕ್ಷ್ಮೀ ದೇವಿ. ಎಲ್ಲ ಆರಾಧಿಸುತ್ತ ಮನ್ನಣೆಗಳ ಈವರು ಲಕ್ಷ್ಮೀ ದೇವಿ. ಆ ಲಾಲಿಪುದಿಲ ತಾಯಿ ಎನ್ನರಿಕೆಯ ನೊಂದ ಲಕ್ಷ್ಮೀ ದೇವಿ, ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವು ಲಕ್ಷ್ಮೀ ದೇವಿ. ತಾಂ ತಯತ್ತ ತಾದಿ ತದಿನ ತಾತೈ ತದಿನ ತಾದೇ. ಹೊರತನಾಭನ ಮೂರು ಲೋಕದಿ ಬಲು ಲಕ್ಷ್ಮೀ ದೇವಿ, ಎಲ್ಲರ ಆರಾಧಿಸುತ್ತ ಮನ್ನಣೆಗಳ ನೀವರು ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ. ಆ.
ಅಮ್ಮ
ನೀನು ನೀನೊಂದು ಹೊರಗೆ ಬಂದದ್ದು ಎಷ್ಟು ಒಳ್ಳೇದಾಯ್ತು ನೋಡು.
ಯಾಕಮ್ಮ?
ನೀನು ಕೈಯಲ್ಲೇ ಇರಬಾರ್ದು, ಆಗಾಗ ಹೊರಗೆ ಬರ್ತಾ ಇರ್ಬೇಕು.
ಹೌದಮ್ಮ, ಆದ್ರೆ ಏನ್ ಮಾಡೋಣ ಹೇಳಿ?
ಹೌದಪ್ಪ.
ನೀವು ಇದು ನೀವಿಬ್ಬರು ಮಾತಾಡುವಾಗ ನಾನೊಬ್ಬ ಇಲ್ಲಿದ್ದೇನೆ ಅಂತ ನೆನಪಿಲ್ಲ. ಮಾತಾಡಿ, ತೊಂದರೆ ಇಲ್ಲ.
ಈಗ ದೇವರು ದೇವರ ಹಾಗೆ ಇರ್ಬೇಕು ಅಂತ ಹೇಳುದವನು.
ತಾಯಿ ಮಕ್ಕಳು ಮಾತಾಡುವಾಗ ಅಪ್ಪ ಬರಬೇಕು ಅಂತ ಇಲ್ಲ, ಆದ್ರೂ ಅವ ನನ್ನ ಕೈಯಲ್ಲಿದ್ದವ.
ಮಧ್ಯ ಮಧ್ಯೆ ಆಡ್ಬೋದಪ್ಪ. ಹೌದೌದು. ಈಗ ಕೈ ನಿಮ್ಮದಾದ್ರೂ ಇಬ್ಬರದ್ದು ಒಂದೇ ಕೈ ಅಲ್ವಾ ಸ್ವಾಮಿ?
ಅಮ್ಮ, ಅಪ್ಪನಿಗೆ ಹೇಳಿ ಎಲ್ಲಾ ದಿವಸ ಮಾತಾಡಿದಾಗೆ ಇವತ್ತು ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ.
ಒಂದು ಸಮಾಧಾನ ಉಂಟು, ಯಾವಾಗಲೂ ನೀನು ಇದನ್ನೇ ಹೇಳುವುದು ಅಂತ.
ಏನಮ್ಮ? ಹಾ ಹಾ ಯಾ
ಬಿಡು, ಅವಕಾಶ ಬೇಡ ಅವರಿಗೆ ಇವತ್ತು.
ಅಲ್ಲ, ಅಂದ್ರೆ ನಾವೇ ಮಾತಾಡುವುದಮ್ಮ, ಹಾಗಂತ ಪೂರ್ಣ ಅವರು ಸುಮ್ಮನೆ ಇರಬೇಕು ಅಂತಲ್ಲ.
ಇವತ್ತು ಏನಿದ್ರು ನಾವೇ ಮಾತಾಡುವ, ಆಯ್ತಪ್ಪ.
ಮಧ್ಯೆ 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 ಈ ಕೇಳುವವರಿಗೂ ನೋಡುವವರಿಗೂ ಇವತ್ತು ಆಶ್ಚರ್ಯ ಆಗಬೇಕು, ಓ ಇವರು ಇಷ್ಟು ಕಡಿಮೆ ಮಾತಾಡ್ಲಿಕ್ಕೂ ಬರ್ತದೆ ಇವರಿಗೆ ಅಲ್ವಾ ಅಂತ
ಗೊತ್ತಾಯ್ತಲ್ಲ?
ಅಲ್ವಾ?
ಅದು ಹೇಗಾಗ್ತದೆ ಕೇಳಿದ್ರೆ, ಕೆಲವು ಸಲ ಪದಾರ್ಥಕ್ಕೆ ಒಂದು ಒಗ್ಗರಣೆ ಅಂತ ಹಾಕ್ತಾರೆ, ಮತ್ತೆ ಆ ಸೊಪ್ಪನ್ನು ಊಟ ಮಾಡುವಾಗ ಬದಿಯಲ್ಲಿ ತೆಗೆದಿಡ್ತಾರೆ.
ಹಾ ನೋಡಿ ನೋಡಿ, ನಾ ಹೇಳಲಿಲ್ವಾ? ಹಾ
ಹಾಗಾಗಬಾರ್ದಲ್ಲ. ನಾನು
ಅಲ್ಲ, ಆದ್ರೂ ಒಗ್ಗರಣೆಗೆ ಬೇಕು ನೋಡಿ.
ಅಮ್ಮ
ಇವ ಬರುವಾಗಲೇ ಮೂರು ಮೂರು ಜನ ಬಾರಿಸಲಿಕ್ಕೆ ಆರಂಭ ಮಾಡಿದ್ದಾರೆ.
ಸೌರಿ,
ಅವನಿಗೆ ಮೂರಲ್ಲ ನಾಲ್ಕು ಬಾರಿಸಿದ್ರು ಕಡಿಮೆ.
ಮತ್ತೊಂದುಂಟಮ್ಮ, ಬಾರಿಸುವವರು ಎಷ್ಟು ಎನ್ನುವುದು ಪ್ರಧಾನ ಅಲ್ಲ, ಹಾ ನಾವು ಎಷ್ಟು ಬಳಸಿಕೊಳ್ತೇವೆ ಎನ್ನುವುದು ಪ್ರಧಾನ.
ತಕೊಳ್ಳುವವರ ಮೇಲೆ ಇರುವುದು ಮತ್ತೆ.
ಹಾಗಾಗಿ ಇವತ್ತು ಈ ವಿಶೇಷವಾಗಿ ದೇಹಧಾರಿಯಾಗಿ ನಾನಿಲ್ಲಿಗೆ ಬರಬೇಕಾಯಿತು ಯಾಕೆ?
ಹ್ಮ್, ಹೌದಪ್ಪ, ಬಹಳ ಚಂದ ಕಾಣ್ತೀಯ ಮಾತ್ರ.
ಹೌದಮ್ಮ, ನೀವು ಹೇಳಿದ್ದಕ್ಕೆ ಧನ್ಯ.
ಹೌದಪ್ಪ, ಆಯ್ತು.
ನಾನು ಹೀಗೆ ಬರುವುದೋ ಬಿಡುವುದೋ ಬರುವುದೋ ಬಿಡುವ ಹೇಗೆ ಕಾಣ್ತದೇನೋ ಹೇಗೆ ಕಾಣ್ತದೇನೋ ಒಂದು ಅಳುಕೆ ಇತ್ತು ನನಗೆ.
ನೀನು ಹೇಗೆ ಬಂದ್ರು ಅದಕ್ಕೊಂದು ಆಕಾರ ಉಂಟ.
ಆಕಾರ ಉಂಟಮ್ಮ, ಹಾಗಂತ ಅದುವೇ ಆಗಿರಬಾರ್ದಲ್ಲ. ಆ ಕಾರಣಕ್ಕಾಗಿ ಬರುವುದಿಲ್ಲವಾಗಿತ್ತು.
ಹ್ಮ್
ನಿಮ್ಮ ಮಾತು ಕೇಳಿ ಸಹಿಸಿಕೊಳ್ಳಿಕ್ಕಾಗಲಿಲ್ಲ.
ಇದೆಂಥದ್ದ?
ನಿಮ್ಮ ಎದುರುಗಡೆ ಬರಲೇಬೇಕು ಅಂತ ಅನ್ನಿಸಿದ್ದು ಆ ಕಾರಣಕ್ಕಾಗಿ.
ಅದೇನು ನಾ ಎಂಥದ್ದು ಮಾತಾಡಿದೆ ಈಗ?
ಲಾಲಿಪುದೆಲೆ ತಾಯಿ, ನನ್ನ ಅರಿಕೆ, ನನ್ನ ಭಿನ್ನಹ, ನನ್ನ ವಿನಂತಿ.
ಆಯ್ತಪ್ಪ, ಖಂಡಿತ ಅಷ್ಟೆಲ್ಲ ಬೇಡವ, ಕೊಡ್ತೇನೆ.
ಯಾಕೆಂದ್ರೆ ಯಾವ
ಅತಿ ವಿನಯ ಎನ್ನುವುದು ಧೂರ್ತ ಲಕ್ಷಣ.
ಪಾಪ, ಅದು
ಸುಮಾರು ಸಲ ಒಬ್ಬ ನಮಸ್ಕಾರ ಮಾಡ್ತಾನೆ ಅಂತಾದ್ರೆ ಏನೋ ಅದರಲ್ಲಿ ಏನೋ ಕೊಂಡಿ ಉಂಟು ಅಂತಲೇ.
ಅದು ದೂರ್ತರಿಗೆಲ್ಲ ಅನ್ವಯಿಸುವುದಿಲ್ಲ,
ಅಮ್ಮ
ಯಾರಿಗೆ?
ಆ ದೂರ್ತರಿಗೆಲ್ಲ ಅನ್ವಯಿಸುವುದಿಲ್ಲ ಅಂತ.
ಅನ್ವಯಿಸುವುದಿಲ್ಲ, ನನ್ನಂಥವನಿಗದು ತಾಗುವುದೂ ಇಲ್ಲ.
ಇಲ್ಲಪ್ಪ, ಅದು ತಾಕೊಂಡೇ ಇರುವಾಗ ತಾಗ್ಬೇಕಂತ ಉಂಟ ಹೇಳು.
ಮತ್ತೆ ಯಾಕೆ ನಾನು ಯಾರ ಕೈಯಲ್ಲಿರುವುದು ಹೇಳಿ?
ಮತ್ತೆ
ಯಾರ ಕೈಯಲ್ಲಿರುವುದು?
ಇವನಿಗೆ ಇವನಿಗೆ ಯಾರು ತಾಗಬೇಕು ಅಂತ ಇಲ್ಲ, ಅವನೇ ಒಂದು ಸುತ್ತು ತಿರುಗುವಾಗ ಇದ್ದದ್ದೆಲ್ಲ ತಾಗ್ತದೆ.
ತಾಗ್ತದೆ.
ಮತ್ತೊಂದುಂಟಮ್ಮ, ಕೆಲವು ಬಾರಿ ನನಗೆ ತಾಗಲೇಬೇಕು ಅಂತ ಅನ್ನಿಸ್ತಪ್ಪ, ಬರ್ದೇ ಇದ್ರು ನಾನೇ ಹೋಗ್ತಾಗಿ ಬರ್ತೇನೆ.
ಏನಪ್ಪ? ಹಾ, ಹೌದೌದು ಹೌದೌದು.
ಸ್ವಭಾವ ಹಾಗೆ ಅಲ್ವಾ?
ಹ್ಮ್
ಇವತ್ತು ಉದ್ದೇಶ ಅದಲ್ವೇ ಅಲ್ಲ, ನಿಮಗೆ ಗೊತ್ತಿಲ್ಲದ ಕೆಲವಷ್ಟು ವಿಷಯ, ನನಗೆ ತಿಳಿಯದ ಕೆಲವಷ್ಟು ವಿಷಯ ನಿಮ್ಮಿಂದ ಕೇಳಿ ತಿಳಿಯಬೇಕು ಎಂಬ ಉದ್ದೇಶದಿಂದಲೇ ನಾನು ಬಂದದ್ದು.
ಎಂಥದ್ದದು?
ನೀವು ಹೇಳ್ತಾ ಇದ್ದದ್ದಾದ್ರೂ ಏನು? ಕುಂದ ಕುಟ್ಮಲ ರದನ, ಏನ ಬಣ್ಣಿ ಪೇಪತಿಯೇ?
ರದನ ಹಲ್ಲು ಹಲ್ಲು ನೋಡ, ಕೆಲ್ ಕೆಲವರದೆಲ್ಲ ಹಲ್ಲುಂಟಪ್ಪ, ಎಂಥದ್ದು ಬೆಳ್ಳಗಿರ್ತದೆ ಹಲ್ಲು.
ಹಾ ಹ್ಮ್
ಕೆಲವರದೆಲ್ಲ ಕಪ್ಪು ಕಪ್ಪು ಹಲ್ಲಲ್ವಲ್ಲ, ಇವ್ರದ್ದು ಹಾಗ ನೋಡು.
ನನ್ನದ್ದು ನನ್ನ ಹಲ್ಲು ಮಲ್ಲಿಗೆಯ ಮಿಟ್ಟೆಯ ಹಾಗೆ,
ಹಾ,
ಹ್ಮ್
ಇವನ ಹಲ್ಲು ದಾಳಿಂಬೆಯ ಬೀಜದ ಹಾಗೆ.
ಯಾ ಯಾಕೆ ಕೇಳಿ ಅಮ್ಮ, ಹಲ್ಲು ಎಲ್ಲರದ್ದು ಬೆಳ್ಳಗೆ ಇರ್ತದೆ, ನಮ್ಮದ್ದು ಬೆಳ್ಳಗೆ ಇರ್ತಿತ್ತು.
ಯಾಕೆ? ಹೌದೌದು ಉಂಟಪ್ಪ.
ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತಾಯ್ತೆ ನಮ್ಮ, ಏನ್ ಮಾಡುವುದು? ಹಾಗಾಗಿ ಬರುವುದ್ರೊಳಗೆ ಇಷ್ಟು ಕೆಂಪಾದದ್ದಷ್ಟೇ, ಅಲ್ಲದೆ ಇದ್ರೆ ಬೆಳ್ಳಗೆ ಇರ್ತಿತ್ತು.
ಆಯ್ತು, ತೊಂದರೆ ಇಲ್ಲಪ್ಪ, ತೊಂದರೆ ಇಲ್ಲ ಬಿಡು.
ನಮ್ಮ ಸಮಸ್ಯೆ ಹೇಳ್ಕೊಳ್ಳಿಕ್ಕಿಲ್ಲ, ಬಿಡ್ಲಿಕ್ಕಿಲ್ಲ, ಅದು ನಿಮಗೆಲ್ಲ ಅರ್ಥ ಆಗ್ತದೆ ಹೇಳಿ.
ಅದು ನೀನು ಸ್ವಲ್ಪ ಯೋಚನೆ ಮಾಡಬೇಕಿತ್ತು.
ಏನಮ್ಮ?
ನೀನು ಕೂತದ್ದೇ ಬೇಗ ಆಯ್ತಾ ಹೇಗೆ?
ಖಂಡಿತ ಅಲ್ಲ, ಕೂತದ್ದು ಬೇಗ ಅಲ್ಲ, ಬಹುಶಃ ಮುಗಿಬಹುದು ಎನ್ನುವ ನಿರೀಕ್ಷೆ ಇದ್ದದ್ರಿಂದ ಹಾಗಾದದ್ದು.
ಹಾ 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 ಹಾ
ಹೋಗ್ಲಿ ಬಿಡಮ್ಮ.
ಅಲ್ಲ, ಆ ಮಟ್ಟದಲ್ಲಿ ನಮಗೊಂದು ಸಮಾಧಾನ ಉಂಟು.
ಬಿಡು, ಅದು ಬಿಡು. ಏನು?
ನಮ್ಮನ್ನು ಇಷ್ಟೊತ್ತು ಮಾಡಿದವರು ಈಗ ಮಾಡುತ್ತಿರುವುದು ಅದೇ ಅಂತ.
ಹಾ, ಅದು ಹಾ,
ಯಾಕೆ ಹೇಳಿ? ಮೊದಲು ಏನನ್ನ ತಳಪಾಯವಾಗಿ ಹಾಕಿಟ್ಟಿದ್ದಾರೆ, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕಾದದ್ದು ಆಮೇಲೆ ಬಂದವರು ಕರ್ತವ್ಯ ಅಲ್ವೇ ನಮ್ಮ?
ಮತ್ತೆ ಹೌದಪ್ಪ, ಇನ್ನು ಮಾಡಿನವರೆಗೆ ಹೋಗ್ಲಿಕ್ಕುಂಟು.
ನಾನು ಅಲ್ವ, ನಾನು ಇನ್ನು ಪ್ರಾರಂಭ ಮಾಡಿದ್ದಷ್ಟೇ.
ಮತ್ತೆ
ಆದ್ದರಿಂದಲೇ ಅರಿಕೆಯೊಂದನ್ನು ಎನ್ನುವುದಾಗಿ ಹೇಳಿದ್ದು.
ಹೇಳಪ್ಪ.
ನಿಮ್ಮ ಲೋಲನ ಪೊಗಳುತ್ತಲಿರುವುದು.
ಹಾ
ಗಂಡನನ್ನು ಬಹಳಷ್ಟು ಹೊಗಳುತ್ತಾ ಇದ್ದೀರಿ.
ಹಾ
ಆಹಾ, ಅವರ ಕಾರ್ಯಬಾಹುಳ್ಯ, ಅವರು ಎಸಗಿದಂತಹ ಲೋಕೋದ್ಧಾರದ ಕಾರ್ಯ, ಲೋಕ ಕಲ್ಯಾಣಕ್ಕಾಗಿ ಅವರು ಎಸಗಿರುವಂತಹ ಅನೇಕ ಅನೇಕ ಕಾರ್ಯಗಳು ತಮ್ಮ ಬಾಯಿಂದ ಬಂದಾಗ ಅದಕ್ಕೊಂದು ಹೊಸ ರೂಪ ಬಂದ ಹಾಗೆ.
ಹಾ, ಎಂಥದ್ದು ಇದನ್ನೆಲ್ಲ ಕೇಳಿಸಿಕೊಂಡದ್ದು ನೀನು
ಅಲ್ಲ, ಅವನಿಗೆ ಅವನಿಗೆ ಯಾಕೆ ತಲೆ ಬಿಸಿ ಆಗ್ತಾ ಉಂಟು ಗೊತ್ತುಂಟಾ?
ನಾನು ಕೇಳಿದ್ದೇನೆ,
ಯಾಕೆ?
ಅವನಿಗೆ ಹೆಂಡತಿ ಇಲ್ಲಲ್ಲ,
ಹಾ, ಹೊಗಳೋರಿಲ್ಲ ಅಂತಲ?
ಅವನಿಗೆ ಮದುವೆ ಆಗ್ಲಿಲ್ಲಲ್ಲ.
ಹಾಗಲ್ವಾ?
ನನಗೆ ಹೆಂಡತಿ ಇಲ್ಲ ಎನ್ನುವುದಕ್ಕಿಂತಲೂ ನಾನು ಮದುವೆ ಆಗಲಿಲ್ಲ.
ಬಿಡು, ಇದನ್ನೆಲ್ಲ ನೀ ಕೇಳಿಸಿಕೊಂಡದ್ದೇ ತಪ್ಪು ಅಂತ.
ನಾನು ಅಲ್ಲೇ ಇದ್ದು ಕೇಳಿದ್ದಮ್ಮ.
ಈ ಗಂಡ ಹೆಂಡಿರು ಮಾತನಾಡುವಾಗ ಮೂರನೇವರೆಲ್ಲ ಕೇಳಿಸಿಕೊಳ್ಬಾರ್ದು.
ಹೌದಾ?
ಮತ್ತೆ ಯಾವಾಗ?
ಅದು ಯಾವಾಗ ಗಂಡ ಹೆಂಡಿರು ಮಾತಾಡುವಾಗ ಮೂರನೆಯವ ಕದ್ದು ಕೇಳಬಾರ್ದು.
ಹ?
ನಾ ಕದ್ದು ಕೇಳಿದ್ದಲ್ಲ, ನಾನಲ್ಲಿ ಇದ್ದು ಕೇಳಿದ್ದು.
ನೀನು ಇದ್ದು ಕೇಳಿದ್ದು. ನಾವೆಂಥದ್ದು ಗುಟ್ಟ ಆಡ್ಲಿಲ್ಲ.
ಹಾ
ಒಂದು ವೇಳೆ ಗುಟ್ಟಿನ ಮಾತಾಡಿದ್ರು, ಎಷ್ಟೇ ಗುಟ್ಟಿದ್ರು ತಲೆದಿಂಬಿಗ ಗುಟ್ಟ ಹೇಳು, ಮತ್ತೆ
ಹ್ಮ್ ಗೊತ್ತಾಗದೇ ಇರ್ತದ? ಕೈಯಲ್ಲಿರುವಂತಹ ಆಯುಧ ನನಗೆ ಗೊತ್ತಾಗದೇ ಇರುವುದಕ್ಕೆ ಸಾಧ್ಯ ಉಂಟಾ?
ಹಾ
ಹಾಗಾಗಿ ಈಗ ನೀವೇನೋ ಹೇಳ್ತಾ ಇರಬಹುದು, ಆದರೆ ಮೂರು ಲೋಕದಲ್ಲಿಯೂ ನಿಮ್ಮ ಗಂಡನನ್ನು ಬಹಳ ಪೂಜಿಸ್ತಾ ಇದ್ದಾರೆ, ಬಹಳ ಆರಾಧಿಸ್ತಾ ಇದ್ದಾರೆ.
ಹ್ಮ್ ಹೌದಪ್ಪ.
ಎಲ್ಲ ಕಡೆಯಲ್ಲಿಯೂ ಮನ್ನಣೆಯನ್ನು ಮಾನ್ಯತೆಯನ್ನು ಕೊಟ್ಟಿರುವುದು ಸಹಜವಾದದ್ದು.
ಹ್ಮ್
ಹಾಗಾಗಿ ನೀವೀಗ ಹೊಗಳಿದ್ದು ಸಹಜ ಅಂತ ಅನ್ನಿಸ್ತಾ ಇದ್ದದ್ದು ಹೌದು.
ಸರಿ ಸರಿ.
ಆದ್ರಮ್ಮ ಒಂದು ಆಲೋಚನೆ ಮಾಡಬೇಕಿತ್ತು.
ಏನಾಯ್ತು? ಏನದು?
ಎಲ್ಲವನ್ನು ತಮ್ಮ ಗಂಡನ ಮೇಲೆ ತಾವು ಹೊಗಳ್ತಾ ಇದ್ದೀರಿ, ಮಾಡಿದಂಥ ಕಾರ್ಯದ ಬಗ್ಗೆ ಸಂತೋಷ ಪಡ್ತಾ ಇದ್ದೀರಿ, ಆದ್ರೆ ಅದರ ಹಿನ್ನೆಲೆ ಏನು ಎಂದು ಸ್ವಲ್ಪ ಅರಿವಾದ್ರೂ ನಿಮಗುಂಟ?
ಏನು ಅಂತ ಕೇಳಿದ್ರೆ
ಒಂದು ಹಿನ್ನೆಲೆ ಗೊತ್ತಿಲ್ಲದೆ ನೀನು ಮಾತಾಡುವವಳ
ಹಾಗೆಲ್ಲ ಮಾತಾಡ್ತೇನೆ ನಾನು.
ಅಲ್ಲ, ನೀವು ಹಾಗೆ ಮಾತಾಡುವವರು ಅಲ್ಲ. ಇವತ್ತು ಯಾಕೆ ಹಾಗೆ ಮಾತಾಡಿದ್ರ ನನಗೆ?
ಛೇ ಛೇ ಛೇ, ನೀ ತಪ್ಪು ತಿಳ್ಕೊಳ್ಬೇಡ.
ಹ ಹ
ಆಧಾರವಿದ್ಯೆ ಸಕಾರಣ ಇದ್ದೇ ಮಾತಾಡಿದ್ದು ನಾನು.
ಹೌದಾ?
ಹಾ,
ಅಂದ್ರೆ ಎಲ್ಲ ರಕ್ಕಸರನ್ನೆಲ್ಲ ಹಾ
ಬಂದಾಗ ಇವರು ಕೊಂದದ್ದಲ್ವೇನು?
ಇವರು ಅವ್ರು ಕೊಂದದ್ದ?
ಹಾ ಹೌದು.
ನಿಮ್ಮ ಕಥೆಯೇ ಗೊತ್ತಿಲ್ಲ, ಈ ಏನೂ ಗೊತ್ತಿಲ್ಲ ನಿಮಗೆ.
ಯಾ ಈಗ ಎಲ್
ಗಂಡ ಹೋದ್ರು, ಅಲ್ಲೇನೋ ಮಾಡಿದ್ರು, ಇಲ್ಲಿಗೆ ಬಂದು ನಿಮಗೆ ಹೇಳಿದ್ರು. ಅವ್ರು ಹೇಳಿದ್ದನ್ನೇ ಸತ್ಯ ಎನ್ನುವುದಾಗಿ ಭಾವಿಸಿ ಅದನ್ನೇ ಗಟ್ಟಿಯಾಗಿರಿಸಿಕೊಂಡವರು ನೀವು.
ಹಾ
ಅಲ್ಲ. ಇವ ಮಾತಾಡುವಾಗ ಬಹಳ ಸಂಸಾರದಲ್ಲಿ ಮುಂದುವರಿದು ತನ್ನ ಹೆಂಡತಿಗೆ ಸುಳ್ಳು ಹೇಳಿದ ಗಂಡನ ಹಾಗೆ ಮಾತಾಡ್ತಾನಪ್ಪ ಇವ.
ಹಾ ಅವೆಲ್ಲ ಒಂದಲ್ಲ ಹೇಳುವುದಿಲ್ಲ ಸ್ವಾಮಿ.
ಅಮ್ಮ, ದೇವರಿಗೆ ಇತ್ತೀಚೆಗೆ ಕೊಂಕುಮಾತೆಯೇ ಅಭ್ಯಾಸ ಆಗಿ ಹೋಗಿದೆ ಅಮ್ಮ.
ಮತ್ತೆ ಕೆಲವೊಮ್ಮೆ ಏನು ಗೊತ್ತುಂಟಾ, ಅದ್ ಯಾಕೆ ಗೊತ್ತಾ, ಕೈಯಲ್ಲಿ ಅಂಥದ್ದೇ ಹಿಡ್ಕೊಂಡಿರುವಾಗ ಅಂಥದ್ದೇ ಮಾತಾಡ್ಬೇಕಾಗ್ತದೆ.
ಕೆಲ ಕೆಲವು ಬಾರಿ ಏನಾಗ ನನಗೊತ್ತು. ಹಾ ಹಾ ಆದ್ರೆ ಒಂದುಂಟಮ್ಮ, ನಾವು ಕೈಯಲ್ಲಿ ಯಾವುದನ್ನು ಹಿಡಿತೇವೆ ಎನ್ನುವುದು ಪ್ರಧಾನ ಅಲ್ಲ, ಹಿಡಿದದ್ದನ್ನು ನಾವು ಎಷ್ಟು ಸರಿ ಮಾಡಿಟ್ಟುಕೊಂಡಿದ್ದೇವೆ ಎನ್ನುವುದು ಪ್ರಧಾನ.
ಹಾ, ಅದು ಒಂದಾದ್ರೆ ಹಿಡ್ದದ್ದು
ಈಗ ಯಾವುದೇ ಒಂದು ವಸ್ತು ಆಗಿರಲಿ, ವ್ಯಕ್ತಿ ಆಗಿರಲಿ, ನಮ್ಮ ನಿಯಂತ್ರಣದಲ್ಲಿ ಉಂಟು ಅಂತಾದ ಮೇಲೆ ನಾವು ಹೇಳಿದ ಹಾಗೆ ವಸ್ತುವೋ ವ್ಯಕ್ತಿಯೋ ಕೇಳುವಷ್ಟು ನಮಗೆ ಘನಸ್ಥಿಕೆ ಎನ್ನುವುದು ಬೇಕು.
ಕೆಲವೊಮ್ಮೆ ಹಾಗಾಗ್ತದೆ, ಗೊತ್ತಿರುವುದಿಲ್ಲ, ಒಳ್ಳೇದಂತ ಹಿಡ್ಕೊಳ್ಳುವುದು, ಕಡೆ ಗೊತ್ತಾಗ್ತದೆ ಅದು ಒಳ್ಳೇದಲ್ಲ ಅಂತ.
ಹಾ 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 ಮೊ ಇದು ಇದು ಮೊನ್ನೆ ಮೊನ್ನೆ ಹಿಡ್ಕೊಂಡದ್ದಲ್ಲ, ಯಾವಾಗಿಂದ ಇದ್ದದ್ದು ಅವ್ರ ಕೈಯಲ್ಲಿ.
ಅಲ್ಲ, ಯಾವ ಕೆಲ ಕೆಲವೆಲ್ಲ ಸರಿಯಾಗಬೇಕಾದ್ರೆ ಎಷ್ಟು ವರ್ಷ ಬೇಕಾಗ್ತದೆ ಗೊತ್ತಾ?
ಸುಮ್ಮನಿರಿ ಅಮ್ಮ, ಅದೇ ಹೌದು ಅಂತಾದ್ರೆ
ಮತ್ತೆ
ಅದು ನೀನೇ ಹೇಳ್ಬೇಕು
ನೀವು ಒಟ್ಟಿಗಿದ್ದು ಎಷ್ಟು ವರ್ಷ ಆಯಿತು?
ಹಾ ಹೌದಪ್ಪ.
ಲಕ್ಷ್ಮೀ, ನೀನೇ ಹೇಳ್ಬೇಕು ಅದು.
ಅಲ್ಲಮ್ಮ, ಈಗ ಒಟ್ಟಿಗಿದ್ದಲ್ಲಿಗೆ ಎಲ್ಲ ಸರಿಯಾಗುವುದು ಹೌದು ಅಂತಾದ್ರೆ ನೀವು ಗಂಡ ಹೆಂಡತಿ ಒಟ್ಟಿಗಿದ್ದು ಎಷ್ಟು ವರ್ಷ ಆಯ್ತು ಈಗ?
ಇಲ್ಲ ಇಲ್ಲ, ಹಾ ಯಾಕೆ ಕೆಲವು ವರ್ಷ ಆಯ್ತು.
ಮತ್ತೆ ಯಾವ್ದು ಸರಿಯಾಗಿದೆ, ಯಾವ್ದು ಸರಿ ಉಂಟು?
ಯಾವುದು ಸರಿ ಇಲ್ಲ? ನೀನೊಂದು ಸರಿಯಾದೆಯಲ್ಲ, ಸಾಕು ಬಿಡು.
ನಾ ನನ್ನ ಕಥೆ ಬಿಡಿ ಅಮ್ಮ, ನಾನು ಸರಿಯೇ ಇದ್ದದ್ದು, ಈಗ ಪ್ರಕಟ ಆಗಿದ್ದೇನೆ ಅಷ್ಟೇ.
ಹೇಳಪ್ಪ. ಹೌದೌದೌದು.
ಸರಿ ಇದ್ದದ್ರಿಂದ ನಾನು ಸ್ವಲ್ಪ ಒಳಗಡೆಯೇ ಇದ್ದೆ ಅಷ್ಟೇ.
ಮತ್ತೆ ಈ ಚಕ್ರ ತಿರುಗುವಾಗ ಬಹಳ ಚಂದ ಕಾಣ್ತದೆ ಮಾತ್ರ.
ಹಾಗೆ ಅಮ್ಮ, ಯಾಕೆಂದ್ರೆ ನಾನೀಗ ಆಕ್ಷೇಪಿಸುವುದು ಯಾರನ್ನ?
ಯಾರನ್ನ?
ನಿಮ್ಮ ಮಾತನ್ನ, ನಿಮ್ಮ ಗಂಡ ಮಾಡಿದ ಕಾರ್ಯವನ್ನ.
ಯಾಕೆ? ಹ್ಮ್
ಆ ಘೋರ ದಾನವರೆಲ್ಲ ಹೋರಾಟಕ್ಕಾಗಿ ಬಂದಾಗ ನಿಮ್ಮ ಗಂಡ ಏಕಾಂಗಿಯಾಗಿ ಹೋರಾಟ ಹೋರಾಟ ಮಾಡಿ ಆ ರಕ್ಕಸರನ್ನು ಕೊಂದದ್ದು ಅಂತ ಮಾಡಿದ್ರ?
ಹಾ ಹೌದಪ್ಪ, ಕೊಂದದ್ದು.
ಅಲ್ವೇ ಅಲ್ಲ.
ಮತ್ತೆ
ಸಮರಕ್ಕಾಗಿ ಘೋರ ರಕ್ಕಸರೆಲ್ಲ ಬಂದಾಗ ನಾನು ನಿಮ್ಮ ಗಂಡನ ಕೈ ಸೇರಿದ್ರಿಂದ ಸುದರ್ಶನಧಾರಿಯವರು ಅವರ ಕೈಯಲ್ಲಿ ಈ ಸುದರ್ಶನ ಇರುವುದರಿಂದ ಅವರು ಗೆಲುವನ್ನು ಪಡೆದದ್ದು, ರಕ್ಕಸರನ್ನು ಕೊಂದದ್ದು.
ಬಂದಾಗ ನೀನಿದ್ರಿಂದ
ನಾನು ಸೇರಿಕೊಂಡುದರಿಂದ ಸರ್ವಕ್ಕೂ ಕಾರಣ. ಅವ್ರು ಏನಾದರೂ ಸ್ವಲ್ಪ ಹೆಸರು ಬಂದದ್ದುಂಟ ನಾ ಬಂದ ಮೇಲೆ ನೆನ್ಪಿಟ್ಕೊಳ್ಳಿ ಹೇಳಿ.
ಇದ್ರೆ ಮುಚ್ಚ ಬಾಯಿ, ಮುಚ್ಚ ಬಾಯಿ.
ಮುಚ್ಚು ಮುಚ್ಚಲ ಬಾಯಿ ಕಿಚ್ಚಿನ ಬಾಣೆಯ ಕೊಚ್ಚದಿರೆನ್ನೊಡನೆ ಕೊಚ್ಚದಿರೆನ್ನೊಡನೆ ಅಚ್ಚುತಗಿಲ್ತ ನೀನೆಚ್ಚ ವೀರನು ನಿನ್ನ ಹೆಚ್ಚಿಗಾಯಿತು ಕಂಡುದು.
ಲಕ್ಷ್ಮೀದೇವಿ, ಇದು ಮರ್ಯಾದೆಯ ಪ್ರಶ್ನೆ ನನ್ನದ್ದು.
ಮರ್ಯಾದೆ ಇಲ್ಲದೆ ಮತ್ತೇನು?
ಇದು ನನ್ನದ್ದು ಮಾತ್ರ ಅಲ್ಲ, ನಮ್ಮ ಇಬ್ಬರದ್ದು ಮರ್ಯಾದೆಯ ಪ್ರಶ್ನೆ.
ಮತ್ತೆ ಒಂದೇ ಕಡೆಯಲ್ಲಿರುವಾಗ ಮರ್ಯಾದೆ ಅಲ್ಲದೆ ಮತ್ತೆ?
ನೋಡು, ನೀನು ಮಾತಿಗೆ ಆರಂಭ ಮಾಡಿದೆ.
ಹೌದು.
ನಾನು ಹೇಳಿದ್ದೆ ನನ್ನನ್ನು ಹೊಗಳು ಅಂತ.
ಇಲ್ಲ,
ನೀ ಹೊಗಳಿದ್ದಲ್ವಾ? ಅವ ಏನು ಅಲ್ಲ ಅಂತ ಹೇಳಿದ್ರೆ ಹೌದು ಅಂತ ಹೇಳಿಸಬೇಕಾದ ಹೊಣೆ ನಿನ್ನದ್ದಲ್ವಾ?
ನಾನಿದ್ದೇನಲ್ಲ ಸ್ವಾಮಿ.
ಹಾ,
ಇವನಿಗೆ ಸನಕಾದಿಗಳು ಹೊಗಳುವಾಗ ಇವನಿಗೆ ಏನು ಕೇಳಲಿಲ್ವ? ಹಾಗಾದ್ರೆ ನಾರದಾದಿ ದೇವತೆಗಳು ಹೊಗಳುವಾಗ ಇವನಿಗೆ ಏನು ಕೇಳಲಿಲ್ವಾ? ಅದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಿದ್ದೇನೆ?
ನೋಡಿ ನೋಡಿ ಅಮ್ಮ,
ಹಾ
ಒಂದು ಒಂದು ಮಾತು,
ಇಷ್ಟು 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 ದಿವಸ ನೀವಿಬ್ರು ಒಟ್ಟಿಗಿದ್ದದ್ದು ಹೌದು, ಆದರೆ ಒಟ್ಟಿಗಿದ್ದದ್ದು ಹೇಗೆ?
ಹಾ ಹಾ ಹೇಗೆ?
ನಾನು ಹೀಗೆ ಹೇಳ್ತೇನೆ, ನೀನು ಹೀಗೆ ಹೇಳು, ನೀನು ಹೀಗೆ ಹೇಳು, ನಾನು ಹೀಗೆ ಹೇಳ್ತೇನೆ ಹೇಳ್ಕೊಂಡು. ಇವತ್ತು ಅದು ನಡೆಯುವುದಿಲ್ಲ. ಹಾ, ಎದುರಿಗೆ ನಾನಿದ್ದೇನೆ
ಒಂದು ಮಾತು ನೆನ್ಪಿಟ್ಟುಕೋ, ಬಿಟ್ಟು ಕೊಡಬೇಡ.
ಏನು ಏನು? ಇಲ್ಲ ಸ್ವಾಮಿ,
ಕಥೆಯಿಂದ ಸ್ವಲ್ಪ ಹೊರಗೆ ಹೋದ್ರು ಅವ ಜೋರಾಗ್ತಾನೆ.
ಅಲ್ಲ ಸ್ವಾಮಿ,
ಅಮ್ಮ.
ಇಲ್ಲ, ಅಲ್ಲ ಅಲ್ಲ,
ಇವ್ರು ಇವರು ಇವರು ಮೊದಲೇ ಬೀಜ ಬಿತ್ತುವುದು ಕಥೆಯಿಂದ ಹೊರಗು.
ಏನು
ನಾವೆಲ್ಲ ಕಥೆಯಿಂದ ಹೊರಗೆ ಹೋಗ್ತೇವಮ್ಮ,
ನೋಡಿ, ಇಲ್ಲ ಇಲ್ಲಪ್ಪ, ನೀನು ಅದರಲ್ಲೇ ಇರುವುದು ಬಿಟ್ರೆ ಒಳಗಂತೂ ಬರುವುದೇ ಇಲ್ಲ ನೀನು.
ಬರುವುದಿಲ್ಲ ಅಂತಲ್ಲ. ಒಳ ಆಯ್ತಮ್ಮ, ಈಗ ನಾವು ಕಥೆಯಿಂದ ಹೊರಗೆ ಇರ್ತೇವೆ ಅಂತ ಇಟ್ಕೊಳ್ಳೋಣ.
ಹ್ಮ್, ಬೇಡ ಬಿಡು. ಅಲ್ಲಲ್ಲ, ಹ, ಅವ್ರು
ಎದುರಿಗಿದ್ದವರು ಅವರು ಒಳಗಡೆ ಇದ್ರೆ ನಾವು ಯಾಕೆ ಹೊರಗಡೆ ಹೋಗ್ತೇವೆ
ಹೊರಗಡೆಯಿಂದ ಎಳೆಯುವಾಗ ಒಳಗಿಂದ ಸ್ವಲ್ಪ ಆಗಾಗ ಹೊರಗೆ ಬರ್ಬೇಕಾಗ್ತದೆ.
ಅಂದ್ರೆ ನೀವು ಒಂದೆರಡು ಹೆಜ್ಜೆ ಈಚೆ ಇಡ್ತೀರಿ ಅಂತ ಲೆಕ್ಕ.
ನಿನಗಾಗಿ ಇಡುವುದೀಗ, ನಿನಗಾಗಿ ಇಡುವುದು.
ಹಾ, ಇಡಿ ನೋಡ ನೋಡ, ನಿಮ್ಮ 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 ಹೆಜ್ಜೆ ಇಡಿಸಿ ನೋಡೋಣ.
ಮುಚ್ಚು ಬಾಯ್ ಬಾಯ್ ಒಂದು ಮಾತಾಡಿದ್ರೆ ಜಾಗ್ರತೆ. ಮುಚ್ಚು ಬಾಯಿ ಮುಚ್ಚು ಅಂತ ಹೇಳಿದ್ನಲ್ಲ. ಅಧಿಕ ಪ್ರಸ್ ಎಲ್ಲರಲ್ಲಿ ಮಾತಾಡಿದಾಗ ನನ್ನಲ್ಲಿ ಮಾತಾಡ್ತೇನೆ ನೀನು. ಹಾ,
ಕಂಡುದ ನೋಡಿದೋರು ಕೆಂಡದಂತಾಗ ಸಿಟ್ಟು, ಕಂಡುದ ನೋಡಿದರೆ ಕೆಂಡದಂತಾಗ ಸಿಟ್ಟು, ಕೆಂಡದಂತಾಗ ಸಿಟ್ಟು. ಲಕ್ಷ್ಮೀ ದೇವಿ ನಿಮ್ಮ ಗಂಡ ನಾನಿಲ್ಲದಿರ್ತೋಡೆ ದಂಡ ಖಂಡಿತ, ನಿಮ್ಮ ಗಂಡ ನಾನಿಲ್ಲದಿರ್ತೋಡೆ ದಂಡ ಖಂಡಿತ. ಲಕ್ಷ್ಮೀ ದೇವಿ ನಿಮ್ಮ ಗಂಡ ನಾನಿಲ್ಲದಿದ್ದೊಡೆ ದಂಡ ಖಂಡಿತ ಲಕ್ಷ್ಮೀ ದೇವಿ.
ಮಾತ್ ಮಾತಾಡಬೇಡ ಅಂತ ಹೇಳಿದಲ್ವಾ?
ತಮ್ಮ ಅಲ್ಲ ಮಗನ್
ಎಂತದ್ದ ನೀನು? ಏನೇನು ಅಚ್ಯುತನಿಂದ ಹೆಚ್ಚೇನೋ ನೀನು?
ಖಂಡಿತ ಹೌದಮ್ಮ.
ಚ್ಯುತಿರಹಿತರು ಅಂದ ಕಾರಣಕ್ಕಾಗಿ ಅವರನ್ನು ಅಚ್ಯುತ ಅಂತ ಕರೆದ್ರು.
ಅಲ್ಲ ಹೌದಮ್ಮ, ನಿಮಗೆ ಗೊತ್ತಾಗ್ಲಿಲ್ಲ ಎಂಬಲ್ಲಿಗೆ ಅದೇ ಸತ್ಯ ಅಂತ ಭಾವಿಸಬೇಡಿ.
ಏನು ಅವರಿಂದ ಹೆಚ್ಚಾಗುವುದಕ್ಕೆ ಸಾಧ್ಯವ ನೀನು? ಮತ್ತೆ ನೀನು ಹೇಳುದು ಯಾವುದು ಸತ್ಯ?
ನಾನು ಮಾತಾಡಿದಾಗ ನಿಮಗೆ ಸಿಟ್ಟು ಬರ್ಲಿಕ್ಕೆ ಪ್ರಾರಂಭ ಆಯಿತು. ಕೆಂಡದಂತಹ ಕೋಪ.
ಮತ್ತೆ ಯಾರಿಗೆ ಸಿಟ್ಟು ಬಾರದೆ ಇರ್ತದೆ ಹೇಳು?
ನಿಮಗೆ ಸಿಟ್ಟು ಯಾಕೆ ಬಂತು ಅಂತ ನನಗೆ ಅರ್ಥ ಆಯಿತು.
ಒಂದು ಕೈಯಲ್ಲಿ ಹಿಡ್ಕೊಂಡವನೇ ನೀನೇ ಇಷ್ಟು ಮಾತಾಡುವಾಗ ಜೊತೆಯಲ್ಲಿ ವಕ್ಷಸ್ಥಳದಲ್ಲಿ ಇದ್ದವನು ನನಗೆ ಎಷ್ಟು ಸಿಟ್ಟು ಬರುವುದಿಲ್ಲ ಹೇಳು?
ಹ್ಮ್ ಅಮ್ಮ, ಸಿಟ್ಟು ಬರಬೇಕು. ಯಾವಾಗ?
ಯಾವಾಗ?
ಇದಿರಿಗಿದ್ದವ ಸುಳ್ಳು ಹೇಳಿದಾಗ ಸಿಟ್ಟು ಬರಬೇಕು.
ಹ ಹ್ಮ್
ನಾನು ಸುಳ್ಳು ಹೇಳಲಿಲ್ಲ, ಆದರೂ ನಿಮಗೆ ಸಿಟ್ಟು ಬಂತು ಯಾಕೆ?
ಯಾಕೆ?
ಕಂಡುದ ನುಡಿದರೆ ಕೆಂಡದಂತಹ ಸಿಟ್ಟು ನಿಮಗಾದದ್ದು ಹಾಗೆ.
ಹ್ಮ್ ಹ್ಮ್ ಹ್ಮ್
ಇದ್ದದ್ದನ್ನು ಇದ್ದ ಹಾಗೆ ಹೇಳಿದ್ನೋ ಇಲ್ವೋ, ಹಾಗಾಗಿ ನಿಮಗೆ ಕೋಪ ಬರ್ತಾ ಇದೆ.
ಅಲ್ಲ, ಇದ್ದದ್ದು ಇದ್ದಾಗ ಹೇಳುವಂತ ಗುಣ ನಿನ್ನಲ್ಲಿ ಉಂಟಾ?
ಒಂದೇ ಮಾತಿನಲ್ಲಿ ಹೇಳ, ಖಂಡಿತ ಉಂಟು.
ಹ ಅದಕ್ಕೆ ಹ ಯಾಕೆ?
ಇಷ್ಟೊತ್ತು ಹೇಳಿದ್ದು ಅದನ್ನೇ, ಇನ್ನು ಮುಂದೆ ಹೇಳುವುದು ಅದನ್ನೇ. ಯಾಕೆ ಕೇಳಿ, ನಿಮ್ಮ ಗಂಡನೇ ಎಲ್ಲವುದಕ್ಕೂ ಕಾರಣ ಎನ್ನುವುದಾಗಿ ನೀವು ಭಾವಿಸಿದರು.
ಹ್ಮ್ ಹ್ಮ್
ಸತ್ಯ ವಿಷಯ ಅದಲ್ಲ. ನಿಮ್ಮ ಗಂಡ ನಾನಿಲ್ಲದಿರ್ದೊಡೆ ದಂಡ, ನಾನಿದ್ದದ್ರಿಂದ ಅವ, ನಾನಿಲ್ಲದೆ ಇದ್ರೆ ನಿಮ್ಮ ಗಂಡ ದಂಡ, ದಂಡ ಪಿಂಡ.
ಇದೆ ಏ ಎಂತದ್ದು ಹೇಳುದು ಅವನು?
ಎಲ್ಲಿವರೆಗೆ ಹೇಳಿದವ ನಿನ್ನ ಗಂಡ ಅವ ಇದ್ದದ್ದರಿಂದಲೇ ಇರುವುದು ಅಂತ ಮಾಡಿಬಿಟ್ಟವ.
ಅಷ್ಟಾಯ್ತಲ್ಲ ಅವನ ಮಾತು.
ಇದಕ್ಕೊಂದು ಉತ್ತರ ಸರಿ ಕೊಡದೇ ಇದ್ರೆ ನಮಗೆ ಅಸ್ತಿತ್ವವೇ ಇಲ್ಲ ಅಂತ ಆಗ್ತದೆ.
ಸ್ವಲ್ಪ ಹೊತ್ತು ನಾನು ಕೊಡ್ತೇನೆ, ಸ್ವಲ್ಪ ಕೂತ್ಕೊಳ್ಳಿ, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಉಂಟಿನ್ನು.
ಅವ ಕೈಯಿಂದ ಜಾರಿದ್ದೇ ಗೊತ್ತಾಗ್ಲಿಲ್ಲ ನನಗೆ.
ಜಾರ್ಲಿ ಅವನನ್ನು, ನಾನು ಜಾರಿಸ್ತೇನೆ.
ಅವ್ರ ಅವ್ರಿಗೆ ಕೆಲವು ದಿವಸ ಹಾಗಾದದ್ದು ಉಂಟಮ್ಮ, ಜಾರಿದ್ದೇ ಗೊತ್ತಾಗ್ಲಿಲ್ಲ ಕೈಯಿಂದ.
ಹ ಹ ಇಲ್ಲ, ಸ್ವಲ್ಪ ಹೊತ್ತಿರಿ.
ಅಲ್ಲ, ಇವ ಹೀಗೆ ಬರುವುದೇ ಅಪರೂಪ.
ಹಾ
ಅವ ಬರ್ತಾನೆ ಅಂತ ಇರ್ತಿದ್ರೆ ನಾನು ನಿನ್ನನ್ನು ಮಾತಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ.
ಏನಾಗ್ಲಿಲ್ಲ, ನಾನು ಸರಿ ಮಾಡ್ತೇನೆ. ನಾನು ಏನ ಸರಿ ಸರಿ.
ಅವ್ರು ದಂಡ ದಂಡ ದಂಡ.
ಸರಿ ಸರಿ ರಮಣನು ಮತ್ಸ್ಯ ವರಹ ಕೂರ್ಮ ನರಸಿಂಹ ರೂಪವನು. ಸರಿ ಸರಿ ರಮಣನು ಮತ್ಸ್ಯ ವರಹ ಕೂರ್ಮ ನರಸಿಂಹ ರೂಪವನು ಧರಿಸಿದನವರನ್ನು ಕರೆವಾಗ ನೀನಲ್ಲಿ ತೆರಳಿ ಅಡಗಿದೆ ಪೇಳು.
ನಾಲಿಗೆ ಉಂಟು ಅಂತ ಬಾಯಿಗೆ ಬಂದ ಹಾಗೆ ಮಾತಾಡುವುದಲ್ಲ, ಒಟ್ಟಾರೆ ಮಾತಾಡುವುದಲ್ಲ.
ಏನಾಯ್ತಮ್ಮ ಈಗ? ಇಲ್ಲ,
ನೀನು ಹೇಳಿದ್ರೆ ಏನೇನು, ನೀನಲ್ಲದಿದ್ರೆ ನನ್ನವರು ಏನೂ ಅಲ್ಲ.
ಹ್ಮ್ ನಿಮ್ಮ ಗಂಡ ಬರೇ ದಂಡ,
ರಕ್ಕಸನನ್ನು ಕೊಲ್ಲುವಲ್ಲಿ ನೀನು ಸೇರಿಕೊಂಡ ಕಾರಣಕ್ಕೆ ಮಾತ್ರ ನನ್ನವರಿಂದ ಸಾಧ್ಯವಾಯಿತು ಅಂತ ಆದ್ರೆ ಏ ಸಾಕಾಗೋದಿಲ್ವೋ?
ಅವರ ಕೈಯಲ್ಲಿ ಈ ಸುದರ್ಶನ ಇರುವುದರಿಂದ ಏನ್ ಸಾಕಾಗುವುದಿಲ್ಲ.
ಸಕಾರಣ ಕೊಡಬೇಕಾಗ್ತದೆ.
ಏನ್ ಕಾರಣ ಹೇಳಿ?
ಕೇಳಿದಂತ ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನು ನೀಡಬೇಕಾಗ್ತದೆ.
ಈಗ ಈಗ ಸುದರ್ಶನ ಮಾತ್ರವ ನನ್ನ ಕೈಯಲ್ಲಿ ಆಯುಧ, ಬೇರೆ ಇಲ್ವಾ?
ಅದೇ ಮತ್ತಿಲ್ವಾ? ಹ
ಸುದರ್ಶನ ಮಾತ್ರ ಅಲ್ಲ, ಉಳಿದ ಆಯುಧಗಳಿದ್ದಾವೆ.
ಹ ಹ
ಆದ್ರೆ ಆಯುಧದಲ್ಲಿ ಹೆಚ್ಚು ಪ್ರಯೋಜನ ಕೊಟ್ಟದ್ದು, ಇವ್ರಿಗೆ ಸ್ವಲ್ಪ ಖ್ಯಾತಿ ಬಂದದ್ದು ಸುದರ್ಶನನಿಂದ ಮಾತ್ರ.
ಹ ಓ, ನೀ ಭಾವಿಸಿಕೊಂಡದ್ದು ಹಾಗೆ.
ಕೇಳಿ ಅವ್ರನ್ನೇ ಕೇಳಿ.
ಇವ ನನ್ನ ಕೈಯಲ್ಲಿರುವುದ, ಅವನ ಕೈಯಲ್ಲಿ ನಾನಿರುವುದ ಕೇಳು.
ಸ್ವಲ್ಪ ಹೊತ್ತು ಬಿಟ್ಟರೆ ಹಾಗೆ ಮಾಡ್ತಾನೆ ಅವನು.
ಅಲ್ಲ, ನಾ ನಾನು ಅವರ ಕೈಯಲ್ಲಿಯೇ ಇದ್ದದ್ದು ಹೌದು, ಆದ್ರೆ ನಾನು ಇರುವುದರಿಂದ ಅವ್ರು ಸಾಧನೆ ಮಾಡಿದ್ದು ಹೌದು.
ಹ ಸಾಧ್ಯವೇ ಇಲ್ಲ.
ಯಾಕೆ ಸಾಧ್ಯ ಇಲ್ಲ
ಕೇಳಿದಂತ ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನು ನೀಡಬೇಕಾಗ್ತದೆ ನೀನು.
ಕೇಳಿ ಅಮ್ಮ.
ಅಲ್ಲ, ಎಂತದ್ದ ನೀನ ವೇದವನ್ನು ಅಪಹರಿಸಿದ ತಮಾಸುರ ವೇದ ಅಂತ ಹೇಳಿದ್ರೆ ಬೆಳಕು, ಪ್ರಪಂಚವೇ ಕತ್ತಲಾಯಿತು.
ಹ್ಮ್ ಹ್ಮ್ ನಾನೇ ಹ್ಮ್ ಹ್ಮ್ ಹ್ಮ್
ಆ ಕಾಲದಲ್ಲಿ ಮತ್ಸ್ಯಾವತಾರವನ್ನು ತಾಳಿ ಆ ತಮಾಸುರನನ್ನು ಕೊಂದು.
ಹ್ಮ್ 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 ಸರಿ.
ಆಗ ನೀನೆಲ್ಲಿದ್ದಿ? ಎಲ್ಲಿದ್ದಿ ನೀನು? ಮತ್ಸ್ಯಾವತಾರ.
ಪ್ರಶ್ನೆ ಸಂಖ್ಯೆ ಒಂದು.
ಹಾ, ಪ್ರಶ್ನೆ ಸಂಖ್ಯೆ ಒಂದು.
ಹಾ ಹಾ ಹಾ
ಪ್ರಶ್ನೆ ಸಂಖ್ಯೆ ಒಂದು.
ಇವತ್ತು ಇವರಿಗೆ ಒಳ್ಳೆ ಕೆಲಸ.
ಹ
ನೀವು ಪ್ರಶ್ನೆ ಕೇಳುವುದು, ಇವ್ರ ಸಂಖ್ಯೆ ಹೇಳುವುದು.
ಹ
ಇಷ್ಟು ದಿವಸ ಹಾಗಲ್ಲ, ಅವರೇ ಸಂಖ್ಯೆ ಹೇಳ್ಕೊಂಡು ಅವರೇ ಪ್ರಶ್ನೆ ಕೇಳ್ತಿದ್ರು.
ಹ ಇವತ್ತು ನಾನು ಕೇಳ್ತೇನೆ ನಿನಗೆ.
ಕೆಲವು ಪ್ರಸಂಗ ಕೆಲವರಿಗೆಲ್ಲ ಎಷ್ಟು ಅವಸ್ಥೆ ಆಗ್ತದಲ್ಲ ಅಮ್ಮ.
ಇಲ್ಲ,
ನನಗೊಂದು ಬಹಳ ಆಸೆ ಇತ್ತು, ಒಂದಲ್ಲ ಒಂದು ದಿವಸ ನನ್ನ ಎದುರು ಇವರೊಂದು ಬಾಯಿ ಮುಚ್ಕೊಂಡಿರ್ಬೇಕು ಅಂತ.
ಇಲ್ವಾ? ಇಲ್ಲ. ಈಗ ಬಾಯಿ ಮುಚ್ಕೊಂಡವರಿಗೆಲ್ಲ ಏನು ಗೊತ್ತಿಲ್ಲ ಅಂತ ಅರ್ಥ ಅಲ್ಲ.
ನಾನೀಗ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ದಲ್ಲ, ಅಂತೂ ಗೊತ್ತಿದ್ರು ಹೇಳುವಾಗಿಲ್ಲ.
ಹ? ಆಗ್ತದೆ, ಸಂದರ್ಭ ಹಾಗಿರ್ತದೆ, ಕಾಲ ಕಾಲ ಇದ್ದಾಗೆ
ಹಾ ಆಯ್ತು, ನೀವು ನೀವು
ಈ ಒಂದು
ಇರುವುದಿಲ್ಲ.
ಅಲ್ಲ ನೀವು ನೀವು
ನೆನಪಿಡು
ಸ್ವಲ್ಪ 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 ಹೊತ್ತಿನಲ್ಲಿ ಇಲ್ಲಪ್ಪ, ಸ್ವಲ್ಪ ಸ್ವಲ್ಪ ಹೊತ್ತಿನಲ್ಲಿ ಹೇಗಾಗ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ನೀವು ನೀವು ಅವರ ನೀ ಆಗ ಆಗೋದಿಲ್ಲ.
ಲಕ್ಷ್ಮೀದೇವಿ,
ಹಾ ಹಾ
ಅದು ಹೌದಮ್ಮ. ಹಾಗಂತ
ಲಕ್ಷ್ಮೀ, ಒಂದವನಲ್ಲಿ ಹೇಳು, ನಾ ಹೇಳುವುದಿಲ್ಲ.
ಹಾ ಹ್ಮ್
ನನ್ನನ್ನು ಅವ ಯಾವಾಗ ಪೂರ್ತಿ ಬಾಯಿ ಮುಚ್ಚಿಸಿದ ಅಲ್ಲಿಗೆ ಅವನ ಬೇಡಿಕೆಯು ಕಡಿಮೆ ಆಗ್ತದೆ.
ಹ್ಮ್ ಗೊತ್ತಾಯ್ತಾ?
ಅಮ್ಮ, ನಾನು ಇಷ್ಟು ವರ್ಷ ಸುಮ್ಮನೆ ಇದ್ದದ್ದು, ಅವ್ರ ಎದುರುಗಡೆ ನಾನೇ ಬಾಯಿ ಮುಚ್ಕೊಂಡಿದ್ದದ್ದು ಯಾಕೆ?
ಹ ಗೊತ್ತಿಲ್ಲದೆ.
ಬೇಡಿಕೆ ಕಡಿಮೆ ಆಗಬಾರ್ದು ಅಂತ. ಮತ್ತೆ ನನಗೊಂದು ಧೈರ್ಯ ಉಂಟು, ಮತ್ತೊಂದು ಗಟ್ಟಿ ಭರವಸೆ ಉಂಟು.
ಹ ಏನದು?
ನಾನು ಏನು ಹೇಳಿದರೂ ಸತ್ಯವೇ ಹೌದಾದರೂ ನನ್ನನ್ನು ನೀವು ವಿರೋಧಿಸ್ತೀರಿ ಬಿಟ್ಟರೆ, ಸತ್ಯವೇ ಹೌದಾದರೂ ಅವರನ್ನು ನೀವು ವಿರೋಧಿಸುವುದಿಲ್ಲ.
ಹ್ಮ್ ಹ್ಮ್ ಯಾಕೆ?
ಯಾಕೆ? ಅವರೊಟ್ಟಿಗೆ ದಿನ ಕಳಿಬೇಕಲ್ಲ.
ಆಗಲ್ವಾ, ಅವರು ಒಳಗಿದ್ದು ಹೊರಗಿದ್ದು ಅವ್ರು ಏನು ಅಂತ ಅರ್ಥವಿಸಿಕೊಂಡಿದ್ದೇನೆ ನಾನು.
ಮತ್ತೆ ಇಷ್ಟು ವರ್ಷ ಇಷ್ಟು ವರ್ಷ ತಿರುಗಾಟದಲ್ಲಿ ಮಾಡಿದ್ದೆ ಅಂತದ್ದು.
ಅದೆಲ್ಲ ನಿನಗೆ ಅರ್ಥ, ಹೊರಗಿದ್ದು ಹೊರಗಿದ್ದು ನಿನಗೆಲ್ಲ ಅಪರೂಪಕ್ಕೆ ಒಮ್ಮೆ ಗೊತ್ತಾಗುದು, ಅದೆಲ್ಲ ಅರ್ಥ ಆಗುದಿಲ್ಲ ನಿನಗೆ.
ಸರಿ, ಆಯ್ತಮ್ಮ, ಆಯ್ತಮ್ಮ.
ಆಯ್ತಾ?
ನಾವೊಂದು ಕಡಲಿದ್ದ ಹಾಗೆ.
ಪ್ರಶ್ನೆ ಸಂಖ್ಯೆ ಒಂದು.
ಹಾ ದೇವ್ರೇ.
ಮತ್ಸ್ಯಾವತಾರವನ್ನು ತಾಳಿ ತಮಾಸುರನನ್ನು ಕೊಂದಿದ್ದಾರೆ.
ಆ ಪ್ರಶ್ನೆ ಸಂಖ್ಯೆ ಒಂದು.
ಒಂದು.
ಹಾ ಪ್ರಶ್ನೆ ನೀವು ಸಂಖ್ಯೆ ಮಾತ್ರ ಹೇಳಿದ್ರೆ ಸರ್.
ಆಗ ನೀನ್ ಎಲ್ಲಿದ್ದೆ?
ಆ
ಮುಳುಗುತ್ತಿರುವಂತ ಮಂದರಾದ್ರಿಯನ್ನು ಎತ್ತಿ ಹಿಡಿಯುವಲ್ಲಿ ಕೂರ್ಮಾವತಾರವನ್ನು ತಾಳಿದ್ರು. ಆಗ ನೀನೆಲ್ಲಿದ್ದೆ?
ಪ್ರಶ್ನೆ ಸಂಖ್ಯೆ ಎರಡು.
ಭೂದೇವಿಯನ್ನು ರಕ್ಷಿಸುವಲ್ಲಿ ವರಾವತಾರವನ್ನು ತಾಳಿದ್ರು.
ಹಾ
ಪ್ರಶ್ನೆ ಸಂಖ್ಯೆ ಮೂರು.
ಪ್ರಹ್ಲಾದನನ್ನು ಉದ್ಧರಿಸುವಲ್ಲಿ ನರಸಿಂಹಾವತಾರವನ್ನು ತಾಳಿದ್ರು. ಬಲಿಯನ್ನು ಪಾತಾಳ ಕಟ್ಟುವಲ್ಲಿ ಒಟು ವಾಮನನ ರೂಪವನ್ನು ತಾಳಿದ್ರು.
ಹಾ ಹಾ ಇವತ್ತು ಇವತ್ತು ಐದು ಸಾಕ?
ಐದು ಪ್ರಶ್ನೆ. ಇಲ್ಲಿ ನೋಡು, ಇಷ್ಟು ಇಷ್ಟು ಅಲ್ಲಲ್ಲ ಇಷ್ಟೆಲ್ಲ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ.
ಅಲ್ಲ, ಐದಕ್ಕೆ ನೀನು ಉತ್ತರ ಕೊಡು, ಮತ್ತೆ ನೋಡುವ.
ಹಾ ಅಂದ್ರೆ ಇವ ಇವ
ಇಷ್ಟೂ ಇಷ್ಟೂ ಕೆಲಸ ಮಾಡುವಾಗ ಅವರ ಆಯುಧವನ್ನು ತಕೊಂಡು ಹೋಗ್ಲಿಲ್ಲ.
ಹಾ ಇಲ್ಲ ಇಲ್ಲ.
ಹಾಗಾದ್ರೆ ನೀನ್ ಎಲ್ಲಿದ್ದಿ?
ಹಾ ಈ ಈ ಈ
ಎಲ್ಲಿದ್ದಿ ನೀನು?
ಅದು ಎಲ್ಲಿದ್ದೆ ಎಲ್ಲಿದ್ದೆ ಎನ್ನುವುದು ಮಾತ್ರ ಅಲ್ಲ,
ಎಲ್ಲ ಸಮಸ್ಯೆ.
ಹ ಹೇಗೆ ಏನು ಮಾಡಿದ್ದೆ?
ಹೇಗಿದ್ದೆ, ಏನಾಗಿದ್ದೆ, ಎಂಥದ್ದಿದ್ದೆ ಅದೆಲ್ಲ ಬೇಕು ನಮಗೆ.
ನೀನು ಒಟ್ಟಾರೆ ಮಾತಾಡಿದ್ರೆ ಆಗುದಿಲ್ಲ, ಆಯ್ತಾ?
ಈಗ ಇವತ್ತು ನಿನಗೆ ಪ್ರಥಮ ಪರೀಕ್ಷೆ ಆದದ್ದರಿಂದ ಐದೇ ಪ್ರಶ್ನೆ.
ಐದು. ಮತ್ತೆ
ಹಾ ಐದು
ಐದಕ್ಕೆ ನೀನು ಉತ್ತರಿಸಿದೆ ಅಂತಾದ್ರೆ ಎರಡನೇ ಪರೀಕ್ಷೆಯಲ್ಲಿ ಹದಿನೈದು ಪ್ರಶ್ನೆ.
ಇನ್ನೊಮ್ಮೆ ನೀನ್ ಎಲ್ಲಿಯಾದ್ರೂ ಹೀಗೆ ಹೊರಗೆ ಬಂದ್ರೆ ಹಾ ಉಂಟು ನಿನಗೆ.
ಸರಿ, ಈ ಐದು ಪ್ರಶ್ನೆಗೆ ಉತ್ತರ ಬೇಕಲ್ವಾ?
ಹೇಳಿ ಹೇಳಿ. ಹಾ.
ನಾನು ಎಲ್ಲಿದ್ದೆ ಅಂತ ಹೇಳ್ಬೇಕು.